Soligara sollu ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ. ಸೋಲಿಗರ ಸೊಲ್ಲು ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ. ನಮ್ಮ ಕಾಯುವ ದೈವ ನೀನವ್ವ ನಮ್ಮವ್ವ ಸೋಲಿಗರ ಸೊಲ್ಲು ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ. ಸುದರ್ಶನ ಪಿಡಿದ ಚಕ್ರಧಾರಿ ಪಾವನೆ ನಮ್ಮ ಭಾಗ್ಯದಾರಿ ಸೋಲಿಗರ ಸೊಲ್ಲು ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ. ಸುದರ್ಶನ ಪಿಡಿದ ಚಕ್ರಧಾರಿ ಭಾವನ ಮನೆಗೆ ಭಾಗ್ಯದಾರಿ ಸೋಲಿಗರ ಸೊಲ್ಲು ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ. ಗುಡ್ಡಗಾಡು ಕಾಡು ಮೇಡು ಇದುವೇ ನಮ್ಮ ಬದುಕಿನ ಪೋಡು. ಗುಡ್ಡಗಾಡು ಕಾಡು ಮೇಡು ಇದುವೇ ನಮ್ಮ ಬದುಕಿನ ಪೋಡು. ಜಿಂಕೆ ಕಡವೆ ದೊಡ್ಡ ನಾಯಿ ಕೋರೆಯ ನೀ ನಮ್ಮ ಜೋಡು. ಸೋಲಿಗರ ಸೊಲ್ಲು ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ ನಮ್ಮವ್ವ ಸೋಲಿಗರ ಸೊಲ್ಲು ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ. ಕಷ್ಟಪಟ್ಟು ದುಡಿವೇವವ್ವ ಕಾಡು ಮೇಡು ಅಲೆವೇವವ್ವ. ಕಷ್ಟಪಟ್ಟು ದುಡಿವೇವವ್ವ ಕಾಡು ಮೇಡು ಅಲೆವೇವವ್ವ. ಇಷ್ಟಪಟ್ಟು ನಮಿಪೇವವ್ವ ನಾರಸಿಂಹನ ಪಾದದಾಣಿ ಸೋಲಿಗರ ಸೊಲ್ಲು ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ ನಮ್ಮವ್ವ ಸೋಲಿಗರ ಸೊಲ್ಲು ಕೇಳವ್ವ ಶ್ರೀರಂಗನಾಯಕಿ ಸೋಲಿಗರ ಸೊಲ್ಲು ಕೇಳವ್ವ.